Hello Karnataka, welcome back to my channel. ಎಲ್ಲ ಹೇಗಿದ್ದೀರಾ ಬಂಧುಗಳೇ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವಾಗ ಮಧ್ಯರಾತ್ರಿ 12 ಗಂಟೆ ಕರೆಕ್ಟಾಗಿ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಇವತ್ತು ನಾನು ಏರ್ಪೋರ್ಟಿಗೆ ಹೋಗ್ತಾ ಇದ್ದೀನಿ. ಸೊ ನನ್ನ ತಮ್ಮ, ನನ್ನ ಅಪ್ಪ ಇಬ್ಬರು ಬಂದಿದ್ದಾರೆ ನನ್ನ ಡ್ರಾಪ್ ಮಾಡೋದಕ್ಕೆ ಅಂತ. ಒಬ್ಬಳೇ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ನಾನು ಬೆಂಗಳೂರಿಂದ ಬಾಂಬೆಗೆ ಹೋಗ್ತಾ ಇದ್ದೀನಿ.
ಅವ್ನ ಕಾರ್ ನಿಲ್ಸ್ ಬರಕ್ ಟೈಮ್ ಆಯ್ತದಲ್ವಾ?
ಏನು ವಿಚಾರಕ್ಕೆ ಅಂತ ಮುಂದೆ ಹೇಳ್ತೀನಿ ನಾನು, ವಿಡಿಯೋನ ನೋಡಿ. ಸೊ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಚಳಿ ಕಾರಲ್ಲೇನಷ್ಟು ಚಳಿ ಅನ್ನಿಸ್ಲಿಲ್ಲ, ಬಟ್ ಹೊರಗಡೆ ಬರ್ತಾ ಇದ್ದಂಗೆ ಸಖತ್ತು ಚಳಿ ಅನ್ನಿಸ್ತು. ಬಿಚ್ಚಿಟ್ಟಿದ್ದೆ ಸ್ವೆಟ್ರನ್ನ ನಾನು ಮತ್ತೆ ಹಾಕ್ಕೊಂಡೆ. ಸೊ ಇಲ್ಲಿ ಲಗೇಜ್ ಎಲ್ಲನೂ ಟ್ರಾಲಿಲಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಸೊ 4 ಬ್ಯಾಗ್ಗಳನ್ನ ತಗೊಂಡು ನನ್ನ ಮಗಳನ್ನ ಕರ್ಕೊಂಡು ಒಬ್ಬಳೇ ಜರ್ನಿ ಮಾಡ್ತಾಯಿದ್ದೀನಿ. ಈ ಸಲ ಸ್ವಲ್ಪ ನರ್ವಸ್ನೆಸ್ ಇದೆ, ಬಾಂಬೆಗೆ ಹೋಗಬೇಕು. ಸೊ ಸ್ವಲ್ಪ ನರ್ವಸ್ನೆಸ್ ಇದೆ, ಒಳಗಡೆಗಂತೂ ಯಾರನ್ನೂ ಬಿಡಲ್ಲ. ಸೊ ಅಪ್ಪ ತಮ್ಮ ಇಬ್ಬರು ನನ್ನ ಡ್ರಾಪ್ ಮಾಡಿ ಅವ್ರು ಹೊರಟರು. ನಾನು ಪಾಪು ಇಬ್ಬರು ಈಗ ಸೆಕ್ಯೂರಿಟಿ ಚೆಕ್ಗೋಸ್ಕರ ಹೋಗ್ತಾ ಇದ್ದೀವಿ. ಮಧ್ಯರಾತ್ರಿ 12 ಗಂಟೆಗೆ ಮನೆಯಿಂದ ಹೊರಟಿದ್ದು. ಸೊ ಏರ್ಪೋರ್ಟ್ ರೀಚ್ ಆಗೋಷ್ಟರಲ್ಲಿ 2, 2:30 ಆಯಿತು. ನನ್ನನ್ನು ಪಾಪುನ ಬಿಟ್ಟು ನನ್ನ ತಮ್ಮ ಮತ್ತು ಅಪ್ಪ ವಾಪಸ್ ಹೊರಟರು.
ಎಷ್ಟೊಂದ್ ಜನ ಅವ್ರೆ.
ಇನ್ನು ಇಲ್ಲಿ ನಾವು ಬೋರ್ಡಿಂಗ್ ಮಾಡಿಸ್ಬೇಕು ಮತ್ತು ಲಗೇಜ್ ಡ್ರಾಪ್ ಮಾಡಬೇಕು. ಸೊ ತುಂಬಾ ಕ್ಯೂ ಇದೆ. 4:30ಗೆ ಫ್ಲೈಟ್ ಇರೋದು. ಈ ಸಲ ಒಂಥರ ಎಲ್ಲ ಮೆಸ್ಸಪ್ ಆಗೋಗಿದೆ. ರಾತ್ರೋರಾತ್ರಿ ಮನೆ ಬಿಟ್ಟು ಪೂರ್ತಿ ರಾತ್ರಿ ಜರ್ನಿ ಮಾಡಿ, ಇನ್ನು ಬೆಳಗ್ಗೆನೂ ಜರ್ನಿ ಮಾಡಿ ಬಾಂಬೆಗೆ ಹೋಗೋದು ಸಖತ್ ಕನ್ಫ್ಯೂಷನಲ್ಲೇ ಈ ಸಲ ಜರ್ನಿನ ಶುರು ಮಾಡಿದ್ದೀನಿ ನಾನು.
ಎಸ್ಕಲೇಟ್ರಲ್ಲಿ ಹೋಗ್ಬೇಕಾ ನೀನು?
ಏರ್ಪೋರ್ಟಲ್ಲಂತೂ ಇನ್ನೊಂದು ಲೋಕಕ್ಕೆ ಬಂದಿರೋಂಗೆ ಅನಿಸುತ್ತೆ.
ಏನ್ ನೋಡ್ತೀಯ?
ಸೊ ಲಗೇಜ್ ಡ್ರಾಪ್ ಮಾಡಿ ಆಯಿತು. ಈಗೊಂದು ಕ್ಯಾಬಿನ್ ಲಗೇಜ್ ಮಾತ್ರ ತೊಗೊಂಡಿದ್ದೀನಿ. ಇನ್ನು ನನ್ನ ಮಗಳಂತೂ ಕಲರ್ಫುಲ್ಲಾಗಿ ಇಲ್ಲಿ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ಗೆಲ್ಲ ಒಂದಷ್ಟು ಗಿಫ್ಟ್ಗಳ ಥರ ಅಂಗಡಿಲೆಲ್ಲ ಇಟ್ಟಿದ್ರು.
ವಾವ್, ನಿನಗೆ ಟಾಯ್ಲೆಟ್ ಮಾಡ್ಬೇಕು ಪಾಪು, ಇಲ್ಲ ಅಂದ್ರೆ ಇಡ್ಕ.
ಸೊ ಸಖತ್ತು ಖುಷಿಯಾಗಿ ಅದೆಲ್ಲನೂ ನೋಡಿ ಎಂಜಾಯ್ ಮಾಡ್ತಾಯಿದ್ಲು.
ಅಯ್ಯೋ ಮುಟ್ಬಾರ್ದು, ಅಯ್ಯೋ ಅಯ್ಯೋ ಅವೆಲ್ಲ ಮುಟ್ಬಾರ್ದು ಕಣಪ್ಪ, ಮುಟ್ಬಾರ್ದು, ಸುಮ್ಮನೆ ನೋಡ್ಬೇಕಷ್ಟೇ.
ನನಗೆ ಎಲ್ಲಿ ಬೀಳಿಸ್ಬಿಡ್ತಾಳೋ ಅನ್ನೋ ಭಯ. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಓಡಾಡ್ಕೊಂಡಿದ್ಲು ಏರ್ಪೋರ್ಟಲ್ಲಿ ಅವಳು.
ಮುಟ್ಟು. ಚೆನ್ನಾಯ್ತಾ? ಸಾಕು, ಮುಟ್ಬಾರ್ದು. ಹೂ ಹೂ ಕಿತ್ತಾಕೈ ಹೊಡೆದಾಕ್ಬಿಡ್ತೀಯ, ಬೇಡ ಕಣಪ್ಪ, ಅವೆಲ್ಲ ಸಾವಿರಾರು ರೂಪಾಯಿ. ಬಾಯ್, ನಿನಗೆ ತಲೆ ಬಾಚ್ಕೊಡ್ತೀನಿ
ಇನ್ನು ಏರ್ಪೋರ್ಟ್ಗಳಲ್ಲಿ ವಾಶ್ರೂಮ್ಗಳಂತೂ ಕೇಳಂಗೇ ಇಲ್ಲ, ಸೂಪರಾಗಿರುತ್ತೆ.
ಆಯ್ತಾ?
ಸೊ ಇಲ್ಲಿ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗೋಣ ಅಂತ ಬಂದು ನನ್ನ ಮಗಳ ಆಟಗಳು ನೋಡಿ ಇಲ್ಲಿ.
ಈ ಕೈ ಕೈ ಹಿಡಿ ನೋಡೋಣ ಈಗ. ಹಂಗೆ
ಹ್ಞೂ ಹ್ಞೂ ಏನಮ್ಮ?
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ.
ಹ್ಞೂ ಏನೋ ಕೂದಲು ಆಗಲೇ ಎಷ್ಟು ಉದ್ದ ಬೆಳೆದ್ಬಿಡ್ತು ನಿನಗೆ.
ಸೊ ಬೋರ್ಡಿಂಗ್ ಮಾಡಿಸುವಾಗ ನಮ್ಮದು ಫ್ಲೈಟ್ ಯಾವ ಗೇಟಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಈಗ ಅಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಟೈಮ್ ಈಗ 3:30, ಬೆಳಗಿನ ಜಾವ 3:30. ಪಾಪ ನನ್ನ ಜೊತೆ ಇವಳಿಗೂ ನಿದ್ದೆ ಇಲ್ಲ ಇವತ್ತು. ಸೊ ಇನ್ನೇನೋ ಹೋಗಬೇಕು ನಾವು ಅಲ್ಲಿ ಸೆಕ್ಯೂರಿಟಿ ಚೆಕ್ ಒಳಗಡೆ ಒಂದು ಸಲ ಸೆಕ್ಯೂರಿಟಿ ಚೆಕ್ಕಿಗೆ ಹೋಗಬೇಕು.
ನಿದ್ದೆ ಬರ್ತಾಯ್ತಾ?
ಸೊ ಫ್ಲೈಟ್ ಹೊರಡೋದು 4 ಗಂಟೆಗೆ.
ಎಲ್ಲಿ ಬಾವ್
ಸೊ ಇವಾಗ ಚೆಕ್ಕೆಲ್ಲ ಸೆಕ್ಯೂರಿಟಿ ಚೆಕ್ಕೆಲ್ಲ ಮುಗಿಸ್ಕೊಂಡು ನಾವು ಫ್ಲೈಟ್ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಫುಲ್ ನೈಟ್ ಜರ್ನಿ ಇವತ್ತು. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಾನು ವಾಪಸ್ ಬರೇಲಿಗೆ ಹೋಗ್ತಾ ಇದ್ದೀನಿ.
ಅದಕ್ಕೆ ಹೋಯ್ತಾ ಇರೋದು ಈಗ.
ನನ್ನ ಹಸ್ಬೆಂಡ್ ಇರುವಂಥ ಬರೇಲಿ ಕ್ಯಾಂಪಸ್ಸಿಗೆ ನಾನು ವಾಪಸ್ ಹೋಗ್ತಾ ಇದ್ದೀನಿ.
ಯಾರಿಲ್ಲ ಏರೋಪ್ಲೇನ್ ಕೃಷ್ಣ.
ನಾನು ನನ್ನ ಲಾಸ್ಟ್ ವಿಡಿಯೋ ಬರೇಲಿ ಕ್ಯಾಂಪಸ್ಸಲ್ಲಿ ಅಂತ ಹಾಕಿದ್ದೆ. ಪೋಸ್ಟಿಂಗ್ ಬಂದ್ಬಿಡುತ್ತೆ ಇನ್ನೊಂದು 2-3 ತಿಂಗಳಲ್ಲಿ ಮದುವೆ ಮುಗಿಸೋಷ್ಟರಲ್ಲಿ.
ಮುಂದೆ ಹೋಗ್ಬೇಕು, ಇನ್ನ ಮುಂದೆ, ಇನ್ನ ಮುಂದೆ ನಡಿ.
ಸೊ ಬೇರೆ ಕಡೆ ಹೋಗಬೇಕು ಅಂತ ನಾನು ಖಾಲಿ ಮಾಡಿ ಬಂದೆ. ಬಟ್ ಪೋಸ್ಟಿಂಗ್ ಇನ್ನೂ ಬಂದಿಲ್ಲ ಅವರಿಗೆ, ಗೊತ್ತಿಲ್ಲ.
ನಾ ಬರ್ತೀನಿ.
ಈ ಸಲ ಪೋಸ್ಟಿಂಗ್ನಂತೂ ಒಂದು 6-7 ತಿಂಗಳಿಂದ ಮಾತುಕತೆ ನಡೀತಾನೆ ಇದೆ, ಇನ್ನೂ ಬಂದಿಲ್ಲ. ಇನ್ನೂ 2-3 ತಿಂಗಳಾಗುತ್ತೆ.
ಲಾಸ್ಟ್
ಇವಳು ಅಪ್ಪನ ತುಂಬ ಮಿಸ್ ಮಾಡ್ಕೋತಾ ಇದ್ಲು.
ಲಾಸ್ಟ್ ಲಾಸ್ಟ್, ಇನ್ನ ಮುಂದೆ, ಇನ್ನ ಮುಂದೆ, ನಡಿ ನಡಿ, ಅಲ್ಲಿ ಲಾಸ್ಟ್ ಹೋಗೋಣ ನಡಿ.
ಸೊ ಬಂದುಬಿಡಿ ಅಂತ ಸಡನ್ನಾಗಿ ಟಿಕೆಟ್ ಬುಕ್ ಮಾಡಿದ್ದಾರೆ. ಅದು ಹೇಗಾಗಿದೆ ಅಂದರೆ ಈ ಸಲ ವೆದರ್ ಕಂಡೀಷನಿಂದ ಡೈರೆಕ್ಟ್ ಫ್ಲೈಟ್ ಕ್ಯಾನ್ಸಲ್ ಆಗಿ ನಾನು ಬೆಂಗಳೂರಿಂದ ಬಾಂಬೆ, ಬಾಂಬೆಯಿಂದ ಬರೇಲಿಗೆ ಹೋಗಬೇಕಾಗಿದೆ. ಫಸ್ಟ್ ಟೈಮ್ ಕನೆಕ್ಟಿಂಗ್ ಫ್ಲೈಟಲ್ಲಿ ಹೋಗ್ತಾ ಇರೋದು. ಹೇಗೆ ಏನು ಅಂತ ನನಗೂ ಗೊತ್ತಿಲ್ಲ. ಸೊ ಸ್ವಲ್ಪ ನರ್ವಸ್ನೆಸ್ಸಲ್ಲೇ ನಾನು ಜರ್ನಿನ ಶುರು ಮಾಡಿದೆ. ಇವಾಗ ನಾನು ಬೆಂಗಳೂರಿಂದ ಬಾಂಬೆಗೆ ಹೋಗ್ತಾ ಇರೋದು. ಫ್ಲೈಟು 4, 4:30ಗೇನೋ, ಸರಿಯಾಗಿ ನೆನಪಿಲ್ಲ ಟೈಮು. ಡಿಪಾರ್ಚರ್ ಆಗ್ತಾ ಇದೆ ಇವಾಗ.
ಇಲ್ಲಿ ನೋಡಿ ಹೆಂಗ್ ಮೇಲೆ ಹೋಗುತ್ತೆ.
ಇನ್ನು ಬೆಳಗಿನ ಜಾವ 4 ಗಂಟೆ ಟೈಮಿಗೆ ಫ್ಲೈಟು ಡಿಪಾರ್ಚರ್ ಆಗಿದ್ದು. ಸೊ ಫುಲ್ಲು ಕತ್ತಲೆ ಇತ್ತು. ಇಲ್ಲಿ ಹೇರ್ ಹೋಸ್ಟೆಸ್ ನಮಗೆ ಕೆಲವೊಂದಷ್ಟು ಗೈಡ್ಲೈನ್ಸ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಸೇಫ್ಟಿ ಗೈಡ್ಲೈನ್ಸ್ ಇದು. ಇನ್ನು ಪ್ರತಿಯೊಂದು ಜೀವನದಲ್ಲಿ ಏನೇ ಒಂದು ಹೊಸದಾದ್ರೂ ನಾವು ಅದರಲ್ಲಿ ಕಲ್ತ್ಕೋತೀವಿ ಅಂತ ಹೇಳ್ತಾರಲ್ಲ, ಇವತ್ತು ಹಾಗೇನೆ. ಸೊ ಡೈರೆಕ್ಟ್ ಫ್ಲೈಟ್ ಸಿಗಲಿಲ್ಲ ನನಗೆ, ಕನೆಕ್ಟಿಂಗ್ ಫ್ಲೈಟಲ್ಲಿ ಬರೇಲಿಗೆ ಹೋಗ್ತಾ ಇದ್ದೀನಿ. ಸೊ ಕನೆಕ್ಟಿಂಗ್ ಫ್ಲೈಟಲ್ಲಿ ಹೇಗೆ ಹೋಗೋದು ಅನ್ನೋದು ಗೊತ್ತಿರಲಿಲ್ಲ. ಸೊ ಗೊತ್ತಾಯಿತು. ಸೊ ಬರೀ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು, ಒಂದು ಪಾಸಿಟಿವ್ ಇರುತ್ತೆ ಅನ್ನೋದು ಇದಕ್ಕೇನೆ. ಸೊ ಈಗ ನನಗೆ ಗೊತ್ತಾಯಿತು ಹೇಗೆ ಕನೆಕ್ಟಿಂಗ್ ಫ್ಲೈಟಲ್ಲಿ ಹೋಗೋದು ಅಂತ.
Your mask is secured before helping others. There are 10 emergency exits on this aircraft, wings on both sides. The fluorescent strips along the floor will guide you to the closest exit. For takeoff and landing, personal electronic devices must only be used in flight mode. Please store devices for takeoff and landing. Smoking, vaping, and consumption of alcohol brought with you.
So 2 ಗಂಟೆ ಜರ್ನಿ ಇದು ಬೆಂಗಳೂರಿಂದ ಬಾಂಬೆಗೆ. 2-2.25 ಗಂಟೆ ಆಯಿತು. ಮಗಳು ನಾನು ಇಬ್ಬರು ಒಂದು ರೌಂಡ್ ಚೆನ್ನಾಗಿ ನಿದ್ದೆ ಮಾಡಿಕೊಂಡು, ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಸೊ ಎಲ್ಲಿ ಕೂತ್ರು ಎಲ್ಲಿ ನಿಂತರೂ ನಿದ್ದೆ ಬರೋ ಹಂಗೆ ಆಗ್ತಾಯಿತ್ತು. ಕರೆಕ್ಟಾಗಿ 6:30ಗೆ ನಾವು ಬಾಂಬೆ ಏರ್ಪೋರ್ಟಲ್ಲಿ ಇದ್ದೀವಿ. ಸೊ ಇದು ಬಾಂಬೆ ಏರ್ಪೋರ್ಟ್ ಇದು. ಇಲ್ಲಿ ಏರ್ಪೋರ್ಟ್ ಒಳಗಡೆ ಓಡಾಡೋದಕ್ಕೆ ಒಂದು ವೆಹಿಕಲ್ ಅರೇಂಜ್ ಮಾಡಿದರು. ಸೊ ಆ ವೆಹಿಕಲಲ್ಲಿ ಹೋಗ್ತಾ ಇದ್ದೀವಿ, ಫ್ರೀ ಆಫ್ ಕಾಸ್ಟ್ ಇದು. ಸೊ ಇನ್ನು ಈ ಬಾಂಬೆ ಏರ್ಪೋರ್ಟಿಂದ ಕನೆಕ್ಟಿಂಗ್ ಫ್ಲೈಟ್ ಹಿಡಿದು ಬರೇಲಿಗೆ ಹೋಗಬೇಕು. ಸೊ ಆ ಜಾಗಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಇನ್ನು ತುಂಬ ಬೇಜಾರಿನ ವಿಚಾರ ಏನಂದರೆ, ನೆಕ್ಸ್ಟು ನಮಗೆ ಬರೇಲಿ ಫ್ಲೈಟ್ ಇರೋದು ಮಧ್ಯಾಹ್ನ 11 ಗಂಟೆಗೆ. ಸೊ ಈಗ ನಾವು ರೀಚ್ ಆಗಿದ್ದು 6 ಗಂಟೆಗೆ. 6 ಗಂಟೆಯಿಂದ 11 ಗಂಟೆವರೆಗೂ ನಾವೀಗ ಟೈಮ್ ಸ್ಪೆಂಡ್ ಮಾಡಬೇಕು. ಅದೇ ಒಂದು ದೊಡ್ಡ ಟಾಸ್ಕ್ ಆಗಿದ್ದು ನನಗೆ.
ಮುಟ್ಟಬಾರ್ದು ಏನು.
ಸೊ ಇನ್ನು ಏರ್ಪೋರ್ಟಲ್ಲೆಲ್ಲ ನೋಡೋದಕ್ಕೇನು ತೊಂದರೆ ಇಲ್ಲ, ಆರಾಮಾಗಿ ಓಡಾಡ್ಕೊಂಡಿರ್ಬೋದು. ಆದರೆ ಮಕ್ಕಳದೇ ಸಮಸ್ಯೆ, ಎಲ್ಲೋದ್ರೂ ಅದನ್ನು ಮುಟ್ಟೋದು ಇದನ್ನು ಮುಟ್ಟೋದು.
ಅಪ್ಪವೇ, ಚೆನ್ನಾಗಿ ಮಾಡೋರಲ್ವ ರಜಾ? ಅಯ್ಯೋ
ಸೊ ಇಲ್ಲಿ ಒಂದು ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಒಂದು ಕ್ರಿಸ್ಮಸ್ ಟ್ರೀ ಎಲ್ಲನೂ ಚೆನ್ನಾಗಿ ಅರೇಂಜ್ ಮಾಡಿದರು.
ಬಾ.
ಅದನ್ನು ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ಲು ಇವಳು.
ಅಲ್ವಾ?
ಇನ್ನು ಅವಳಿಗೆ ಊಟ ತಿಂಡಿ ಸ್ವಲ್ಪ ಆಟ ಓಡಾಟ ಎಲ್ಲನೂ ಮುಗಿಸಿ 11 ಗಂಟೆಗೆಲ್ಲ ರೆಡಿಯಾಗಿ ಕೂತಿದ್ರೆ ಮತ್ತೊಂದು ವಿಚಾರ, ವೆದರ್ ತೊಂದರೆಯಿಂದ 11:30ಗೆ ಪೋಸ್ಟ್ಪೋನ್ ಆಗಿದೆ, ಡಿಲೇ ಆಗಿದೆ ಫ್ಲೈಟ್ ಅಂತ. ಸೊ ಓಕೆ ಫೈನ್ ಅಂತ ಅರ್ಧ ಗಂಟೆ ಅಲ್ವಾ ಅಂತ ವೆಯ್ಟ್ ಮಾಡಿದ್ರೆ ಮತ್ತೊಂದು ಅನೌನ್ಸ್ಮೆಂಟ್ 11:30ಯಿಂದ 12 ಗಂಟೆಗೆ ಮುಂದಕ್ಕೆ ಹೋಗಿದೆ ಅಂತ. ನನಗಂತೂ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಸೊ ನಾನು ಮತ್ತೆ ಹೋಗೋದೇ ಇಲ್ಲ ಬರೇಲಿಗೆ, ಇಲ್ಲೇ ಕ್ಯಾನ್ಸಲ್ ಆಗಿಬಿಡುತ್ತೆ ಫ್ಲೈಟ್ ಅನ್ನೋ ಹಂಗೆ ಭಯ ಆಗಿತ್ತು. ಸೊ ಮಧ್ಯದಲ್ಲೇ ಸ್ಟ್ರಕ್ ಆಗಿಬಿಟ್ಟಿದ್ದೀನಲ್ಲ ಬಾಂಬೆಲಿ ಅಂತ ಸ್ವಲ್ಪ ಭಯ ಆಗಿತ್ತು. ಸೊ ದೇವ್ರ ದಯೆಯಿಂದ 11:55ಕ್ಕೆ ನಮಗೆ ಮತ್ತೆ ಫ್ಲೈಟ್ ಶೆಡ್ಯೂಲ್ ಆಯಿತು ಬರೇಲಿಗೆ.
ಸೊ ಫೈನಲಿ ಕನೆಕ್ಟಿಂಗ್ ಫ್ಲೈಟಲ್ಲಿ ನಾನು ಬರೇಲಿಗೆ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಇದು, ಒಂಥರ ಚೆನ್ನಾಗಿತ್ತು.
अपने स्थान पर
ಇವೆಲ್ಲ ಒಂದೊಂದು ಲೆಸನ್ ಥರ ಅನಿಸುತ್ತೆ.
May I have your attention,
so Bareilly flight ಇದು, ಅಂದರೆ ಬಾಂಬೆಯಿಂದ ಬರೇಲಿಗೆ ಹೋಗ್ತಾ ಇದ್ದೀವಿ. ಅದು ಸುಮಾರು 12 ಗಂಟೆಯಿಂದ 2, 2:30 ಆಗೋಯ್ತು ನಾನು ರೀಚ್ ಆಗೋದು. ಸ್ವಲ್ಪ ವೆದರ್ ಕಂಡೀಷನ್ ಹಾಳಾಗಿರೋ ಕಾರಣ ಇಷ್ಟೆಲ್ಲ ಸರ್ಕಸ್ ಮಾಡಬೇಕಾಯ್ತು. ಡೈರೆಕ್ಟ್ ಫ್ಲೈಟ್ ಯಾವಾಗ ಸಿಗುತ್ತೋ ಗೊತ್ತಿಲ್ಲ, ಕನೆಕ್ಟಿಂಗ್ ಫ್ಲೈಟ್ ಬುಕ್ ಮಾಡ್ತೀನಿ ಬಂದುಬಿಡಿ ಅಂದರು. ಸೊ ಕನೆಕ್ಟಿಂಗ್ ಫ್ಲೈಟಲ್ಲಿ ಸರ್ಕಸ್ ಮಾಡಿಕೊಂಡು ನಾನು ನಮ್ಮ ಪಾಪು ಇಬ್ಬರು ಬರೇಲಿನ ರೀಚ್ ಆಗಿದ್ದೀವಿ.
ಬಾ
ಬರೇಲಿಲಂತೂ ಸಖತ್ತು ಚಳಿ, 11 ಡಿಗ್ರಿ ಇತ್ತು ನಾವು ಹೋಗಿ ರೀಚ್ ಆದಾಗ.
ಬಾ, ನಾವು ಹೋಗೋಣ ಈಗ. ಅಪ್ಪ ಅಲ್ಲಿ ಈ ಕಡೆ ಬಾ.
ಸೊ 11 ಡಿಗ್ರಿ, ಅಪ್ಪ ತುಂಬಾ ಚಳಿ ಇತ್ತು.
ನಮ್ಮ ಬಸ್ ಇದು, ನಮ್ಮ ಬಸ್ ಇದು. ಆ ಬಂದೇ ಇರು, ಮೇಲ್ ನೋಡ್ಕ ಹತ್ತು.
ಇನ್ನಿಲ್ಲಿ ನಮ್ಮ ಲಗೇಜ್ ಎಲ್ಲ ಬರ್ತಾ ಇದೆ. ಸೊ ಪಾಪುನ ಕರ್ಕೊಂಡು ನಾನು ಸಾಹಸನೇ ಮಾಡಿಕೊಂಡು ಈ ಸಲ ಬರೇಲಿಗೆ ಬಂದು ರೀಚ್ ಆದೆ.
ಹಾ, ಮೇಲ್ ನೋಡ್ಕ ಹತ್ತು.
ಇನ್ನೀಗ ಲಗೇಜ್ನ ಕಲೆಕ್ಟ್ ಮಾಡಿಕೊಂಡು ಹೊರಗಡೆ ಹೋಗಬೇಕು. ನನ್ನ ಹಸ್ಬೆಂಡ್ ಕಾಯ್ತಾ ಇದ್ರು ಬಂದು ಹೊರಗಡೆ.
ಚಳಿ ಚಳಿ ಅಲ್ಲ ಪಾಪು, ಚಳಿ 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 ಚಳಿ. ಬಾ, ಟ್ರಾಲಿ ಎತ್ಕೊ ಬರೋಣ.
ಇನ್ನು ಬರೇಲಿ ಏರ್ಪೋರ್ಟ್ ನಮ್ಮ ಬೆಂಗಳೂರು ಏರ್ಪೋರ್ಟ್ ಅಷ್ಟು ದೊಡ್ಡದಲ್ಲ, ತುಂಬ ಚಿಕ್ಕ ಏರ್ಪೋರ್ಟ್ ಇದು. ಸೊ ಲಗೇಜ್ ಬರೋದು ಸ್ವಲ್ಪ ಲೇಟ್ ಆಯಿತು, ಒಂದು ಕಾಲು ಗಂಟೆ ಲಗೇಜ್ಗೋಸ್ಕರನೇ ವೆಯ್ಟ್ ಮಾಡ್ದು.
ಯಾಕಮ್ಮ, ಯಾಕೆ ಅಂದರೆ ಏನಾಯ್ತು? ಈ ಕಡೆ ಬಾ, ಹಿಂದೆ ಬಾ, ಸಿಗಾಕಬಿಟ್ಟಿಯೇ ಆಮೇಲೆ.
ಸೊ ಲಗೇಜ್ ಎಲ್ಲ ತಗೊಂಡು ಅಷ್ಟರಲ್ಲಿ ಹಸ್ಬೆಂಡ್ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ರು.
ಅವ್ರ ಬ್ಯಾಗ್ ಎಲ್ಲ ಯಾಕೆ ಟಚ್ ಮಾಡ್ತೀಯ? ನನ್ನ ಬ್ಯಾಗ್ ಅಷ್ಟೇ ನೋಡು. ನೋಡು ಬಂದು.
ಅಪ್ಪ ಮಗಳಂತೂ ಸಖತ್ತು ಖುಷಿಯಾದರು ನೋಡ್ಬಿಟ್ಟು.
ಏ ಕಳಿ.
ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗ್ತೀನಿ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.